ನನಗೆ ಸಂಗೀತ ಅವ್ರು ವಿನ್ ಆಗಬೇಕು ಅನ್ಸುತ್ತೆ. ಊರಿನ ಪ್ರತಿಭೆ ಅಲ್ವಾ, ಸ್ವಲ್ಪ ಅದು ವಿನ್ ಆಗಬೇಕಂತ ಅನ್ಸುತ್ತೆ.
ಅದು ಅದೇ ಸಂಗೀತ ಏನು ಒಳ್ಳೆ ಫಿಗರ್, ನೋಡೋಕೆ ಖುಷಿ ಆಗುತ್ತೆ.
Naughty boy.
ಮತ್ತೆ ನಮ್ಮೂರಲ್ಲ, ಅದನ್ನು ಖುಷಿ ಅಷ್ಟೇ. ನಾನೆಲ್ಲ ನೋಡಿಲ್ಲ ಶೃಂಗೇರಿ ಸುತ್ತಮುತ್ತ, ನಮ್ಮೂರು ಅಂತ ಹೇಳ್ತಾರಪ್ಪ.
ಹೌದು.
ಹೌದು. ಹೌದು.
ನಂಗೆ ಸಂಗೀತ ಇಷ್ಟ ಶೃಂಗೇರಿ, ಯಾಕಂದ್ರೆ ಅವ್ರು ತುಂಬಾ ಜಗಳ ಆಡ್ತಾರೆ, ಅದೇ ನಂಗೆ ತುಂಬಾ ಇಷ್ಟ.
ವರ್ತೂರು ಸಂತೋಷ್ ಏನಕ್ಕಂದ್ರೆ ಇಲ್ಲಿರೋರೆಲ್ಲ ನಾವೆಲ್ಲ ರೈತರ ಮಕ್ಕಳು, ಜಾಸ್ತಿ ಬರೋರು ರೈತರ ಮಗಾಗಿ ನಮ್ಮೆಲ್ಲರ ಪರವಾಗಿ ಒಬ್ಬ ಹೋಗಿದ್ದಾನೆ ಅಂತ ಅನ್ಸತ್ತೆ ನಮಗೆ.
ನಮಗೆ ಪ್ರತಾಪ್, ಯಾಕಂದ್ರೆ ಅವ್ನು ಮಾಡೋ ಟಾಸ್ಕ್ ಎಲ್ಲ ತಲೆಗೆ ಕೊಟ್ಟು ಮಾಡ್ತಾನೆ, ಅದಕ್ಕೆ ಇಷ್ಟ ಅವನು.
ಸಂಗೀತ.
ಸಂಗೀತ ಶೃಂಗೇರಿ. ಯಾಕೆ ಸಂಗೀತ ಶೃಂಗೇರಿ?
ಅವಳು ಚೆನ್ನಾಗಿ ಮಾತಾಡ್ತಾಳೆ, ಯಾವುದಕ್ಕೂ ಹೆದ್ರಲ್ಲ, ಚೆನ್ನಾಗಿ ಆಡ್ತಿದ್ದಾಳೆ.
ಸಂಗೀತ, ಯಾಕಂದ್ರೆ ಶೃಂಗೇರಿಯವಳು, ಹಂಗಾಗಿ ಇಷ್ಟ.
ಬಿಗ್ ಬಾಸ್ ನೋಡ್ತೀರಾ?
ಹಾಂ, ನೋಡ್ತೀವಿ.
ಯಾರು ಇಷ್ಟ?
ನಮಗೆ ಪ್ರತಾಪ್.
ಯಾಕೆ?
ಯಾಕಂದ್ರೆ ಅವ್ನು ಮಾಡೋ ಟಾಸ್ಕ್ ಎಲ್ಲ ತಲೆಗೆ ಕೊಟ್ಟು ಮಾಡ್ತಾನೆ, ಅದಕ್ಕೆ ಇಷ್ಟ ಅವನು.
ಇದು ಪ್ರತಾಪ್ ಬಗ್ಗೆ ಸ್ವಲ್ಪ ನೆಗೆಟಿವ್ ಇದೆ, ಸುಳ್ಳು ಹೇಳ್ಕೊಂಡು ಮುಂದೆ ಯಾರೇ.
ಅವು ಏನೋ ಮಾತಾಡ್ತಾರೆ, ಅವನೇ ವಿನ್ ಆಗ್ತಾನೆ ಬಿಗ್ ಬಾಸ್. ಒಂದ್ ಸೈಡ್ ಒಂದು
ಏನ್ ಅನ್ಸುತ್ತೆ?
ಪ್ರತಾಪ್ ವಿನ್ ಆಗ್ತಾನೆ.
ಯಾಕೆ ಪ್ರತಾಪ್ ವಿನ್ ಆಗ್ತಾನೆ?
ಅವನು ಮಾಡೋ ಟಾಸ್ಕ್ಗಳು ಅವ್ನು ತಲೆ ಕೊಟ್ಟು ಮಾಡ್ತಾನೆ, ಹಂಗಾಗಿ ವಿನ್ ಆಗ್ತಾನೆ.
ನೋಡ್ತೀರಾ?
ನೋಡ್ತೀನಿ.
ಯಾರು ಇಷ್ಟ ಅದರಲ್ಲಿ?
ನನಗೆ ಕಾರ್ತಿಕ್ ಇಷ್ಟ.
ಯಾಕೆ ಕಾರ್ತಿಕ್?
ಕಾರ್ತಿಕ್ ಅವರು ಅಂತಂದರೆ ಏನೇ ಆದರೂ ಡೈರೆಕ್ಟಾಗಿ ಹೇಳ್ತಾರೆ ಮತ್ತು ಚೆನ್ನಾಗಿ ಆಡ್ತಿದ್ದಾರೆ.
ಉಳಿದಿದ್ದ ಕಂಟೆಸ್ಟೆಂಟ್ ಬಗ್ಗೆ ಏನು ಅನ್ಸುತ್ತೆ?
ಅದು ಬಿಟ್ಟರೆ ವರ್ತೂರವರು ಆಡ್ಬೋದು.
ಫೈನಲ್ ಯಾರು ಬರ್ಬೋದು ಅಂತ ಅನ್ಸುತ್ತೆ?
ಕಾರ್ತಿಕ್ ಮತ್ತು ಅವನ ಹೆಸರೆಂತ ವಿನಯ್ ಬರ್ತಾರೆ.
ಬಿಗ್ ಬಾಸ್ ನೋಡ್ತೀರಾ ನೀವು?
ಹೌದು.
ಯಾರು ಇಷ್ಟ ಬಿಗ್ ಬಾಸ್?
ನಂಗೆ ಸಂಗೀತ ಇಷ್ಟ ಶೃಂಗೇರಿ.
ಹಾ, ಫೈನಲ್ ಅಲ್ಲಿ ಯಾರು ವಿನ್ ಆಗ್ಬೇಕು ಅಂತ?
ಪ್ರತಾಪ್ ಅಥವಾ ಸಂಗೀತ ವಿನ್ ಆಗಬೇಕು. ಟಾಪ್ 5 ವಿನಯ್ ಮತ್ತು ಸಂಗೀತ, ತನಿಷಾ ಮತ್ತು ಕಾರ್ತಿಕ್, ಪ್ರತಾಪ್ ಬರ್ತಾರೆ.
ಯಾಕೆ ಸಂಗೀತ ಇಷ್ಟ ನಿಮ್ಗೆ?
ಯಾಕಂದ್ರೆ ಅವ್ರು ತುಂಬಾ ಜಗಳ ಆಡ್ತಾರೆ, ಅದೇ ನಂಗೆ ತುಂಬಾ ಇಷ್ಟ. ಜಗಳ ಆಡೋದೇ ಇಷ್ಟ. ತುಂಬಾ ವರ್ಡ್ಸ್ ಕಲ್ತ್ಕೊಂಡಿದ್ದೀನಿ ಜಗಳ ಆಡೋದ್ರಲ್ಲಿ.
ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ?
ಸಂಗೀತ.
ಸಂಗೀತ ಶೃಂಗೇರಿ. ಯಾಕೆ ಸಂಗೀತ ಶೃಂಗೇರಿ?
ಅವಳು ಚೆನ್ನಾಗಿ ಮಾತಾಡ್ತಾಳೆ, ಯಾವುದಕ್ಕೂ ಹೆದ್ರಲ್ಲ, ಚೆನ್ನಾಗಿ ಆಡ್ತಿದ್ದಾಳೆ.
ಟಾಪ್ 5 ಆದ್ರೆ ಬಿಗ್ ಬಾಸ್ ಅಲ್ಲಿ ಯಾರು ಬರ್ತಾರೆ?
ಪ್ರತಾಪ್, ಸಂಗೀತ, ತನಿಷಾ, ಕಾರ್ತಿಕ್ ಮತ್ತೆ ಯಾರು ಯಾರೇ ಇನ್ನು ನಮ್ರತ ಇರ್ಬೋದು.
ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ನಿಮಗೆ?
ಸಂಗೀತ.
ಯಾಕೆ ಸಂಗೀತ ಇಷ್ಟ?
ಯಾಕಂದ್ರೆ ಶೃಂಗೇರಿಯವಳು, ಹಂಗಾಗಿ ಇಷ್ಟ.
ಬಿಗ್ ಬಾಸ್ ಅಲ್ಲಿ ಟಾಪ್ 5 ಅಲ್ಲ ಆದ್ರೆ ಯಾರು ಬರ್ತಾರೆ?
ಟಾಪ್ 5 ತನಿಷಾ, ಕಾರ್ತಿಕ್, ವಿನಯ್, ಸಂಗೀತ, ಪ್ರತಾಪ್.
ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ನಿಮ್ಗೆ?
ಕಾರ್ತಿಕ್ ಇಷ್ಟ.
ಟಾಪ್ 5 ಅಲ್ಲಿ ಯಾರು ಬರ್ತಾರೆ?
ಫಸ್ಟ್ ಕಾರ್ತಿಕೇ ಬರ್ತಾನೆ, ಮತ್ತೆ ಸಂಗೀತ ಬರ್ಬೋದು, ಮತ್ತೆ ವಿನಯ್ ಬರ್ಬೋದು.
ನೋಡ್ತೀವಣ್ಣ.
ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ಆಗ್ತಾರೆ?
ನನಗೆ ವರ್ತೂರ್ ಸಂತೋಷು, ಪ್ರತಾಪು, ಕಾರ್ತಿಕ್ ಅವರೆಲ್ಲ ಇಷ್ಟ ಆಗ್ತಾರೆ.
ಟಾಪ್ 5 ಅಲ್ಲಿ ಬಂದ್ರೆ ಲಾಸ್ಟಿಗೆ ಯಾರು ವಿನ್ ಆಗ್ತಾರೆ, ಯಾರು ಬರ್ತಾರೆ ಅಥವಾ ಯಾರು ವಿನ್ ಆಗ್ತಾರೆ?
ವರ್ತೂರ್ ಸಂತೋಷು, ಕಾರ್ತಿಕ್, ಆಮೇಲೆ ಸಂಗೀತ, ಮತ್ತೆ ಡ್ರೋನ್ ಪ್ರತಾಪು, ತನಿಷಾ ಬರ್ಬೋದು.
ನಮ್ಮ ಊರಿನವರೇ ಆದಂತ ಸಂಗೀತ ಶೃಂಗೇರಿ ಅವರು ಇದ್ದಾರೆ, ಅವ್ರ ಬಗ್ಗೆ ಹೇಳೋದಾದ್ರೆ ಏನು?
ಏನಂತ ಹೇಳೋದು, ಅವ್ರದ್ದು ಬರೀ ಜಗಳನೇ ಆಗ್ತಿದೆ, ಭಾರಿ ಏನು ಆಡ್ತಾ ಇಲ್ಲ
ನೋಡೋಕೆ ಚೆನ್ನಾಗಿದೆ
ಅಷ್ಟೇ.
ಯಾರು ಟಾಪಲ್ಲಿ 5 ಅಲ್ಲಿ ಬರ್ತಾರೆ?
ಯಾವುದು ಅದೇ ಸಂಗೀತ, ತನಿಷಾ, ಅದೇ ಡ್ರೋನ್ ಪ್ರತಾಪ್, ವರ್ತೂರ್ ಸಂತೋಷ.
ಸಂಗೀತ ಶೃಂಗೇರಿ ಅವರು ಇಲ್ಲೇ ಶೃಂಗೇರಿ ಅವರಾಗಿದ್ದಾರೆ, ಅವ್ರ ಬಗ್ಗೆ ಹೇಳೋದಾದ್ರೆ?
ಅವ್ರ ಬಗ್ಗೆ ಏನು ಒಳ್ಳೆ ಫಿಗರ್, ನೋಡೋಕೆ ಖುಷಿ ಆಗುತ್ತೆ. ಮತ್ತೆ ನಮ್ಮೂರಲ್ಲ, ಅದನ್ನು ಖುಷಿ ಅಷ್ಟೇ. ನಾನೆಲ್ಲ ನೋಡಿಲ್ಲ ಶೃಂಗೇರಿ ಸುತ್ತಮುತ್ತ, ನಮ್ಮೂರು ಅಂತ ಹೇಳ್ತಾರಪ್ಪ.
ಅಂತ ಡೈಲಿ ನೋಡ್ತೀರಾ ಸಂಗೀತ ಶೃಂಗೇರಿ ಅವ್ರನ್ನ?
ಓ
ನೋಡ್ತೀವಿ, ಎಲ್ಲ ಮಾಧ್ಯಮ ಜಾಲತಾಣಗಳಲ್ಲೂ ನೋಡ್ತೀವಿ.
ಹೆವಿ ಫ್ಯಾನ್ಸ್ ಇದ್ದಾರೆ ಅವರಿಗೆ.
ಯಾವ್ಯಾವ ತಾಣ ಅಂತ ಹೇಳ್ಬೋದು?
ಎಲ್ಲದ್ರಲ್ಲೂ. ಹಾ, ಮತ್ತೆ
ಸರ್, ಬಿಗ್ ಬಾಸ್ ನೋಡ್ತೀರಾ?
ಹಾಂ, ನೋಡ್ತೀವಿ.
ಯಾರು ಇಷ್ಟ ಸರ್ ಅದರಲ್ಲಿ?
ನನಗೆ ಡ್ರೋನ್ ಪ್ರತಾಪ್ ಅಂದರೆ ತುಂಬ ಇಷ್ಟ.
ಯಾಕೆ ಡ್ರೋನ್ ಪ್ರತಾಪ್ ಅವರು ಇಷ್ಟ?
ತುಂಬ ಚೆನ್ನಾಗಿ ಆಡ್ತಿದ್ದಾನೆ, ಆಡ್ಕೊ ಬರ್ತಿದ್ದಾನೆ. ಈ ವಾರದಲ್ಲೂ ಚೆನ್ನಾಗಿ ಆಡಿ ಟಾಪ್ ಈ ಥರ ಸ್ಕೋರಲ್ಲಿ ಹೈಯೆಸ್ಟ್ ಇದ್ದಾನೆ, ಹಂಗಾಗಿ ನೋಡ್ತೀವಿ.
ಡ್ರೋನ್ ಪ್ರತಾಪ್ ಬಗ್ಗೆ ಬಿಗ್ ಬಾಸ್ ಮನೆಗೆ ಬರ್ಲಿಕ್ಕೆ ಮುಂಚೆ ಒಂದು ನೆಗೆಟಿವ್ ಇತ್ತು, ಸುಳ್ಳು ಹೇಳ್ಕೊಂಡು ಬಂದಿರೋ ವ್ಯಕ್ತಿ ಅಂತ. ಏನ್ ಅನ್ಸುತ್ತೆ ನಿಮ್ಗೆ?
ಈಗ ಒಳ್ಳೆ ವ್ಯಕ್ತಿ ಅಂತ ಎಲ್ಲ ಚೆನ್ನಾಗಿದ್ದಾನೆ, ಒಳ್ಳೆ ಫ್ಯಾನ್ಸ್ ಬೇಸ್ ಎಲ್ಲ ಚೆನ್ನಾಗಿದೆ, ಹಾಗಾಗಿ ಒಳ್ಳೆ ಮೈಂಡ್ ಗೇಮ್ ಮಾಡ್ತಿದ್ದಾನೆ ಅಂತ ಅನಿಸ್ತದೆ.
ಲಾಸ್ಟ್ ಫೈನಲ್ ತನಕ ಯಾರೆಲ್ಲ ಬರ್ಬೋದು ಅನ್ಸುತ್ತೆ ನಿಮ್ಗೆ?
ಡ್ರೋನ್ ಪ್ರತಾಪ್ ಬರ್ಬೋದು, ಕಾರ್ತಿಕ್, ವಿನಯ್, ಸಂಗೀತ, ತನಿಷಾ ಬರ್ಬೋದು ಅಂತ.
ಓಕೆ, ನೆಗೆಟಿವ್ ಅಂತ ಯಾರ ಬಗ್ಗೆ ಅನ್ಸುತ್ತೆ? ಹಿಂಗ್ ಮಾಡಬಾರ್ದಿತ್ತು ಅವರು, ಈ ತರ ಮಾಡಿ ತಪ್ಪು ಅಂತ?
ವಿನಯ್ ಗೌಡ ಅವರು ಸ್ವಲ್ಪ ರ್ಯಾಶಾಗಿ ಮಾತಾಡ್ತಾರೆ, ಅದೊಂದು ಮಾತಾಡಬಾರ್ದು ಅನ್ನೋದು ಒಂದು ಭಾವನೆ.
ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ.
ಯಾರು ಇಷ್ಟ ಅದ್ರಲ್ಲಿ?
ನಂಗೆ ಕಾರ್ತಿಕ್ ಇಷ್ಟ.
ಏನಕ್ಕೆ ಕಾರ್ತಿಕ್ ಇಷ್ಟ?
ಕಾರ್ತಿಕ್ ಅವನು ತುಂಬ ಚೆನ್ನಾಗಿ ಆಡ್ತಾನೆ ಸ್ಪೋರ್ಟ್ಸಲ್ಲಿ, ಮತ್ತೆ ಎಲ್ಲದರಲ್ಲೂ ಡ್ಯಾನ್ಸು ಅದು ಅಂತ ಎಲ್ಲದರಲ್ಲೂ ತುಂಬ ಇನ್ವಾಲ್ವ್ ಆಗ್ತಾನೆ, ಮಜಾ ಮಾಡ್ತಾನೆ.
ಬೇರೆ ಬೇರೆ ಉಳಿದಿದ್ದು ಕಂಟೆಸ್ಟೆಂಟ್ ಬಗ್ಗೆ ಏನ್ ಅನ್ಸುತ್ತೆ?
ಬೇರೆ ಅಲ್ಲಿ ನಮ್ರತ ಹೋಗಬೇಕು ಬೇಗ ಹೊರಗೆ. ಅದಾದ್ಮೇಲೆ ಟಾಪ್ 3ಯಲ್ಲಿ ಸಂಗೀತ, ಕಾರ್ತಿಕ್ ಮತ್ತು ವಿನಯ್ ಇರಬೇಕು.
ಡ್ರೋನ್ ಪ್ರತಾಪ್ ಬಗ್ಗೆ ಏನ್ ಅನ್ಸುತ್ತೆ?
ಒಳ್ಳೆ ಹುಡುಗ ಅವನು, ಅದೇ ತುಂಬ ಕಷ್ಟಪಟ್ಟು ಬಂದಿದ್ದಾನೆ, ಅವನಿಗೀಗ ಒಳ್ಳೆ ಗೌರವ ಸಿಕ್ಕಿದೆ ಅಂತ.
ಈ ಕಾರ್ತಿಕ್ ಅವ್ರು ವಿನ್ ಆಗ್ಬೇಕಂತ ಏನ್ ಪಾಯಿಂಟಿಗೆ ನೀವು ಅವ್ರು ವಿನ್ ಆಗ್ಬೇಕಂತ?
ಆದರೆ ಎಲ್ಲದರಲ್ಲೂ ಇನ್ವಾಲ್ವ್ ಆಗ್ತಿದ್ದಾನೆ, ಅದು ನೋಡೋಕೆ ಇಷ್ಟ ಆಗುತ್ತೆ ಅವನ್ನ.
ಬೇರೆ ಸ್ಪರ್ಧಿಗಳ ಬಗ್ಗೆ ನೆಗೆಟಿವ್ ಹೇಳೋದಾದ್ರೆ ಏನ್ ಅನ್ಸುತ್ತೆ?
ನೆಗೆಟಿವ್ ಅಂದರೆ ತನಿಷಾ ಸ್ವಲ್ಪ ಅಹಂಕಾರ ಬಿಡಬೇಕು.
ಏನ್ ಅನ್ಸುತ್ತೆ ಬಿಗ್ ಬಾಸ್ ನೋಡ್ತೀರಾ?
ಇಲ್ಲ ಸರ್, ನೋಡಲ್ಲ, ಡೈಲಿ ನೋಡಲ್ಲ, ಅವಾಗ ಅವಾಗ ನೋಡ್ತೀವಿ ಅಷ್ಟೇ.
ಯಾರು ವಿನ್ ಆಗ್ಬೇಕು ಅನ್ಸುತ್ತೆ?
ನನಗೆ ಸಂಗೀತ ಅವ್ರು ವಿನ್ ಆಗ್ಬೇಕು ಅನ್ಸುತ್ತೆ.
ಏನಕ್ಕೆ ಸಂಗೀತ?
ನಮ್ಮ ಊರಿನ ಪ್ರತಿಭೆ ಅಲ್ವಾ, ಸ್ವಲ್ಪ ಅದು ವಿನ್ ಆಗ್ಬೇಕಂತ ಅನ್ಸುತ್ತೆ.
ಅವರು ಸ್ವಲ್ಪ ಮಾತಾಡೋದಾಗಿರ್ಬೋದು ಎಲ್ಲ.
ಹೌದು, ಅವ್ರು ಎಲ್ಲದೆಲ್ಲ ಒಂದು ಸ್ಟ್ಯಾಂಡ್ ತಗೊಳ್ತಾರೆ, ಅದೇ ತರ ಇರ್ಬೇಕು ಅಂತ ಅನ್ಸುತ್ತೆ ಎಲ್ಲರಿಗೂ.
ಉಳಿದ ವಿನಯ್ ಮತ್ತೆ ಕಾರ್ತಿಕ್ ಬಗ್ಗೆ ಏನ್ ಅನ್ಸುತ್ತೆ?
ವಿನಯ್ ಮತ್ತೆ ಕಾರ್ತಿಕ್ ಅವ್ರು ಸ್ವಲ್ಪ ಕೂಗೋದ್ ಬಿಟ್ರೆ ಬೇರೆಲ್ಲ ಸರಿ ಆಗ್ಬೋದು ಅನ್ಸುತ್ತೆ.
ಏನ್ ಅನ್ಸುತ್ತೆ, ಯಾರು ವಿನ್ ಆಗ್ಬೇಕು ಅನ್ಸುತ್ತೆ?
ವರ್ತೂರ್ ಸಂತೋಷ್ ವಿನ್ ಆಗ್ಬೇಕಣ್ಣ.
ಯಾಕೆ ವರ್ತೂರ್ ಸಂತೋಷ್?
ವರ್ತೂರ್ ಸಂತೋಷ್ ಏನಕ್ಕಂದ್ರೆ ಇಲ್ಲಿರೋರೆಲ್ಲ ನಾವೆಲ್ಲ ರೈತರ ಮಕ್ಕಳು, ಜಾಸ್ತಿ ಬರೋರು ರೈತರ ಮಗ ಆಗಿ ನಮ್ಮೆಲ್ಲರ ಪರವಾಗಿ ಒಬ್ಬ ಹೋಗಿದ್ದಾನೆ ಅಂತ ಅನ್ಸತ್ತೆ ನಮಗೆ. ಅವ್ನು ವಿನ್ ಆಗ್ಬೇಕಂತೇಳಿ. ಗೇಮಲ್ಲಿ ಏನೋ ಸ್ವಲ್ಪ ಕಡಿಮೆ ಆಗಿರ್ಬೋದು ಮನೆ ಇನ್ವಾಲ್ವ್ಮೆಂಟೆಲ್ಲ, ಯಾಕಂದರೆ ಅವ್ರಿಗೆ ಕ್ಯಾಮ್ರಾ ಹೊಸದು, ಅಂದರೆ ಕ್ಯಾಮ್ರಾದ ಮುಂದೆಲ್ಲ ನಿಂತು ಮಾತಾಡೋದೆಲ್ಲ ಹೊಸದು. ಆದರೆ ಅವ್ರು ವಿನ್ ಆಗ್ಬೇಕಂತ ನಮ್ದೆಲ್ಲರದು ಒಂದು ಆಸೆ, ನಮ್ಮ ಪರವಾಗಿ ಏನೋ ಹೋಗಿ ಆಡ್ತಾ ಇದ್ದಾರೆ ಅನ್ನೋ ಅಂಥದ್ದು ಒಂದು ಗುರಿ.
ಡ್ರೋನ್ ಪ್ರತಾಪ್ ಕೂಡ ಇದ್ದಾರೆ, ಯೂತ್, ಏನ್ ಅನ್ಸುತ್ತೆ?
ಡ್ರೋನ್ ಪ್ರತಾಪು ರೈತನ ಮಗನೇ ಅಣ್ಣ, ಅವ್ನು ಗೆದ್ರು ಸಂತೋಷನೇ. ಡ್ರೋನ್ ಪ್ರತಾಪು ಗೆಲ್ಬೇಕು, ಯಾಕಂದರೆ ನಮ್ಮ ವಯಸ್ಸಲ್ಲಿ ಒಬ್ಬ ಸಾಧನೆ ಮಾಡಿ ಹೋಗಿ ಏನಂದ್ರೆ ನಮಗೆ ಖುಷಿನೇ, ಅವ್ನು ಗೆದ್ರೂ ಖುಷಿನೇ.
ನೆಗೆಟಿವ್ ಅಂದ್ರೆ ಯಾರ ಬಗ್ಗೆ ಅನ್ಸುತ್ತೆ, ಏನ್ ಅನ್ಸುತ್ತೆ? ಈ ಕಾರ್ತಿಕ್ ಆಗಿರ್ಬೋದು, ವಿನಯ್ ಆಗಿರ್ಬೋದು.
ನೆಗೆಟಿವ್ ಅಂದರೆ ವಿನಯ್ ಅಣ್ಣ. ವಿನಯ್ ಯಾಕಂತ ಹೇಳಿದ್ರೆ ಕೆಲವೊಂದೊಂದ್ಸತಿ ಓವರ್ ಬಿಲ್ಡಪ್ ಆಗುತ್ತೆ ಅವನದು ಕೆಲವೊಂದೊಂದ್ಸತಿ. ಕಾರ್ತಿಕ್ಕು ಅಷ್ಟೇ, ಕಾರ್ತಿಕ್ಕು ಓಕೆ, ಅವ್ನು ಆಡ್ತಾನೆ, ಒಳ್ಳೆ ಪ್ಲೇಯರೇ, ಅವನು ವಿನ್ ಆಗಬೇಕು. ಆದರೂ ಕೆಲವೊಂದೊಂದ್ಸತಿ ಎಲ್ಲೋ ಒಂದೊಂದು ವಿಷಯದಲ್ಲಿ ಅವ್ನು ತಪ್ಪು ಮಾಡ್ತಾನೆ ಅಂತ ಅನಿಸುತ್ತೆ ಕಾರ್ತಿಕ್.
ಸಂಗೀತ ಶೃಂಗೇರಿ ಇದೇ ಊರವ್ರು ಅಂತ ಹೇಳ್ತಾರೆ, ಏನ್ ಅನ್ಸುತ್ತೆ?
ಸಂಗೀತ ಶೃಂಗೇರಿ ಇದೇ ಊರವ್ರು ಹೌದು, ಅವರು ಗೆಲ್ಬೋದಿತ್ತು, ಆದರೆ ಅವ್ರಿಗೆ ಸ್ವಲ್ಪ ಅಹಂಕಾರ ಜಾಸ್ತಿ. ಮತ್ತು ಊರನ್ನ ಈಗ ಬಿಗ್ ಬಾಸಿಗೆ ಹೋದ್ಮೇಲೆಲ್ಲ ಇದು ಮಾಡ್ಕೊತಾ ಇದ್ದಾರೆ. ಅಂದರೆ ನಮ್ಮ ಸಂಗೀತ ಶೃಂಗೇರಿ ಅನ್ಕೊಂಡು ಶೃಂಗೇರಿ ಬಿಟ್ಟು ಯಾವುದೋ ಕಾಲ ಆಗಿದೆ, ಅವರು ಊರ ಕಡೆ ಬಂದಿಲ್ಲ ಅಂತ ನನ್ನ ಪ್ರಕಾರ ಅನ್ಕೊತೀನಿ.
ಫೈನಲ್ಗೆ ಯಾರೆಲ್ಲ ಬರ್ಬೋದು ಅಂತ ಅನ್ಸುತ್ತೆ?
ಫೈನಲ್ಲಿಗೆ ಅಣ್ಣ ವರ್ತೂರ್ ಸಂತೋಷು, ಡ್ರೋನ್ ಪ್ರತಾಪು, ವಿನಯ್, ಕಾರ್ತಿಕ್, ಸಂಗೀತ.
ನೋಡ್ತೀವಿ.
ಯಾರು ಇಷ್ಟ ಅದ್ರಾಗೆ?
ಸಂಗೀತ ಇಷ್ಟ.
ಯಾಕೆ ಸಂಗೀತ ಇಷ್ಟ?
ಚೆನ್ನಾಗಿ ಆಡ್ತಾಳೆ, ಚೆನ್ನಾಗಿ ಮಾತಾಡ್ತಾಳೆ, ಎಲ್ಲರಿಗೂ ಡೈರೆಕ್ಟ್ ಡೈರೆಕ್ಟಾಗಿ ಇದ್ದಿದ್ದಂಗೆ ಹೇಳ್ತಾಳೆ, ಅದಕ್ಕೆ ಇಷ್ಟ.
ಚೆನ್ನಾಗಿ ಮಾತಾಡ್ತಾರೆ, ಚೆನ್ನಾಗಿ ಆಡ್ತಾರೆ, ಚೆನ್ನಾಗಿ ಕೂಗ್ತಾರೆ ಅನ್ನೋ ಒಪಿನಿಯನ್ ಇದೆ, ಕೂಗಾಡ್ತಾರೆ ಅಂತ.
ಆಟಾಡ್ತಾಳೆ. ಹಾಂ, ಕೂಗ್ತಾರೆ.
ಏನ್ ಅನ್ಸುತ್ತೆ
ವಿನ್ ಆಗ್ಬೇಕಂತ ಅನ್ಸುತ್ತೆ, ಖುಷಿ ಆಗುತ್ತೆ.
ಬೇರೆ ವಿನಯ್ ಮತ್ತೆ ಕಾರ್ತಿಕ್ ಬಗ್ಗೆ?
ವಿನಯ್ ಮತ್ತು ಕಾರ್ತಿಕ್ ಬಗ್ಗೆ ಅಂಥದ್ದೇನಿಲ್ಲ, ಚೆನ್ನಾಗಿ ಆಡ್ತಾರೆ.
ಫೈನಲ್ ಯಾರು ಬರ್ಬೋದು ಅನ್ಸುತ್ತೆ?
ಫೈನಲ್ಲಿಗೆ ವರ್ತೂರ್ ಸಂತೋಷ್ ಬರ್ಬೋದು ಅನ್ಸುತ್ತೆ.
ಯಾರು ವಿನ್ ಆಗ್ಬೇಕು ಅನ್ಸುತ್ತೆ? ವರ್ತೂರ್ ಸಂತೋಷ, ಸಂಗೀತ.
ಸಂಗೀತ.
ಬಿಗ್ ಬಾಸ್ ನೋಡ್ತೀವಿ.
ಯಾರು ವಿನ್ ಆಗ್ಬೇಕು ಅನ್ಸುತ್ತೆ?
ವರ್ತೂರ್ ವಿನ್ ಆಗ್ಬೇಕನ್ಸುತ್ತೆ.
ಏನಕ್ಕೆ ವರ್ತೂರ್ ವಿನ್ ಆಗ್ಬೇಕು?
ವರ್ತೂರ್ ಹಳ್ಳಿ ಬಗ್ಗೆ ಭಾರಿ ಸಪೋರ್ಟ್ ಮಾಡ್ತಾರೆ, ಹಂಗಾಗಿ.
ಬೇರೆ ಕಂಟೆಸ್ಟೆಂಟ್ ಬಗ್ಗೆ ಏನ್ ಅನ್ಸುತ್ತೆ? ಕಾರ್ತಿಕ್ ಆಗಿರ್ಬೋದು, ವಿನಯ್.
ಬೇರೆ ವಿನಯ್ ಭಾರಿ ಅಗ್ರೆಷನ್, ಬಟ್ ಪರವಾಗಿಲ್ಲ. ಕಾರ್ತಿಕ್ ಡುಬಾಕ್ ರಾಜ.
ಸಂಗೀತ ಶೃಂಗೇರಿ ಮತ್ತೆ ಡ್ರೋನ್ ಪ್ರತಾಪ್ ಬಗ್ಗೆ?
ಡ್ರೋನ್ ಪ್ರತಾಪ್ ವೋಟ್ ಮಾಡ್ಬೋದು, ಬಟ್ ಆದರೆ ಫೇಕ್ ಅನ್ಸುತ್ತೆ.
ಏನಕ್ಕೆ ಫೇಕ್ ಅನ್ಸುತ್ತೆ?
ಫೇಕ್ ನಾನು ಅವ್ರದ್ದು ಒಂದು ಡ್ರೋನ್ ನೋಡಿಲ್ಲ ಇದುವರೆಗೂ. ಬಿಗ್ ಬಾಸ್ ಮನೆ ಒಳಗೆ ಬಂದಿದ್ದು ಒಂದೇ ನೋಡಿರೋದು.
ಬೇರೆ ಫೈನಲ್ಲಿಗೆ ಯಾರೆಲ್ಲ ಬರ್ಬೋದು ಅಂತ ಅನ್ಸುತ್ತೆ?
ಪ್ರತಾಪು, ವರ್ತೂರು, ಕಾರ್ತಿಕ್, ವಿನಯ್, ಸಂಗೀತ.